Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬುಧವಾರ ಅನ್ನೋದು ತುಂಬ ವಿಶೇಷವಾಗಿರುತ್ತೆ, ಬಹಳ ಶಕ್ತಿದಾಯಕವಾದ ಒಂದು ದಿನ. ಕಾರ್ತೀಕ ಮಾಸದಲ್ಲಿ ನಮಗೆ ಇದು ಕಡೆಯ ಬುಧವಾರ ಸ್ನೇಹಿತರೆ. ಅದು ಗಣಪತಿಗೆ ನಾವು ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಎಲ್ಲ ದೇವರ ಪೂಜೆಗಿಂತ ಗಣಪತಿಗೆ ಮೊದಲ ಪೂಜೆ ಇರೋದ್ರಿಂದ ನಿಮಗೇನಾದರೂ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರಬೇಕು, ಮಕ್ಕಳಾದರೆ ವಿದ್ಯಾಭ್ಯಾಸ ಚೆನ್ನಾಗಿ ಹಚ್ಚಬೇಕು. ಮಕ್ಕಳಿಗೆ ಅಂತಲ್ಲ, ಪ್ರತಿಯೊಬ್ಬರೂ ವಿದ್ಯಾರ್ಥಿಗಳೇ. ಯಾಕಂದರೆ ಒಂದಲ್ಲ ಒಂದು ನಾವು ಕಲಿತಾನೇ ಇರ್ತೀವಿ. ನಾವು ತುಂಬ ಸುಸಂಸ್ಕೃತರಾಗಿರಬೇಕು, ನಮ್ಮ ಮಕ್ಕಳು ಚೆನ್ನಾಗಿರಬೇಕು, ನಾವು ಬೆಳೆಸಿರುವ ರೀತಿಯನ್ನು ಕಂಡು ಇನ್ನೊಬ್ಬರು ಇಷ್ಟಪಡಬೇಕು. ಆ ಥರ ಪ್ರತಿ ಪೇರೆಂಟ್ಸ್ಗೂ ಇರುತ್ತೆ. ಅದಕ್ಕೋಸ್ಕರ ಬುಧವಾರದ ಸಮಯ ನೀವು ತಪ್ಪದೆ ನಿಮ್ಮ ಮಕ್ಕಳ ಕೈಯಲ್ಲಿ ಗಣಪತಿಯ ಮಂತ್ರಗಳನ್ನು ಬುಧವಾರದ ಸಮಯ ಒಂದು ಪಠಿಸಿ. ಪ್ರತಿನಿತ್ಯ ಪಠಿಸೋದು ಬಹಳ ಒಳ್ಳೆಯದು. ಸುಮಾರು ಜನಕ್ಕೆ ಪ್ರತಿನಿತ್ಯ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಬುಧವಾರ ಅನ್ನೋದು ಗಣಪತಿಗೆ ಸೀಮಿತವಾಗಿರೋದ್ರಿಂದ ಬುಧವಾರ ನೀವು ಸಂಕಲ್ಪ ಮಾಡಿಕೊಂಡು ಆ ತಂದೆಯ ಮಂತ್ರವನ್ನು ಹೇಳ್ಕೊಳ್ಬಹುದು, ಹಾಗೆ ಗರಿಕೆಯನ್ನು ಇಡಬಹುದು. ಹೇಳ್ದೆ ನಾನು, ಕೊಬ್ಬರಿ ಎಣ್ಣೆಯ ದೀಪ ಹಚ್ಚೋದ್ರಿಂದ ಆ ತಂದೆಗೆ ನಿಮ್ಮ ಕೆಲಸಗಳು ಏನೇ ಇದ್ದರೂ ಸ್ನೇಹಿತರೆ ನಿರ್ವಿಘ್ನವಾಗಿ ನೆರವೇರುತ್ತೆ. ತುಂಬ ಚೆನ್ನಾಗಿ ಕೆಲಸಗಳು ನಿಮ್ಮ ಕೆಲಸಗಳು ಯಾವುದೇ ಇರಬಹುದು, ಅದೆಲ್ಲನೂ ನಿಂತೋಗಿದೆ ಅಂತ ನಿಮ್ಗನ್ಸುತ್ತೆ ನೋಡಿ. ಅವರೆಲ್ಲ ಕೂಡ ಗಣಪತಿಯ ದೇವಸ್ಥಾನಕ್ಕೆ ಹೋಗಬಹುದು, ಮನೆಯಲ್ಲೇ ಆ ಮಂತ್ರವನ್ನು ಜಪ ಮಾಡಬಹುದು. ಆ ಕೊಬ್ಬರಿ ಎಣ್ಣೆಯ ದೀಪ ಹಚ್ಚಿಬಿಡಿ ಸ್ನೇಹಿತರೆ. ಬುಧವಾರ ನೀವು ಬೆಳಗ್ಗೆ ಸ್ನಾನ ಮಾಡ್ಕೊಂಡಿದ್ರೆ ಬೆಳಗ್ಗೆನೇ ಮಾಡ್ಕೊಳ್ಳಿ, ಅಥವಾ ಬೆಳಗ್ಗೆ ಮಾಡ್ಕೊಂಡಿಲ್ಲ, ನಮಗೆ ಕೊಬ್ಬರಿ ಎಣ್ಣೆಯ ದೀಪದ ಬಗ್ಗೆ ಅಷ್ಟೊಂದು ಗೊತ್ತಿರಲಿಲ್ಲ ಅಂದರೆ ಸಂಜೆ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಅದಕ್ಕೂ ಮುಂಚೆ ಭಾರತಿ ಅಂತಂದ್ಬಿಟ್ಟು ಓಂ ನಮೋ ವಾರಾಹಿ ದೇವಿಯೇ ನಮಃ. ನೀವು ಹೇಳಿರುವ ಸುಲಭ ವಿಧಾನ ಮತ್ತು ಸರಳ ವಿಧಾನದ ರೆಮಿಡಿಗಳು ನಮಗೆ ತುಂಬ ಇಷ್ಟ. ಮತ್ತು ನಾನು ನೀವು ಹೇಳಿರುವ ರೆಮಿಡಿ ಮಾಡಿಕೊಂಡ ಮೇಲೆ ನಮ್ಮ ಮನೆಯಲ್ಲಿ ತುಂಬ ಚೇಂಜ್ ಆಗಿದೆ ಮ್ಯಾಮ್, ನಿಮಗೆ ತುಂಬ ಧನ್ಯವಾದಗಳು ಅಂತ ಹೇಳಿದ್ದಾರೆ. ನಾವು ಎಲ್ಲರೂ ಅಷ್ಟೇ ಮನುಷ್ಯರು ಸ್ನೇಹಿತರೆ, ನಾವು ಪರಿಹಾರ ಶಾಸ್ತ್ರಗಳಲ್ಲಿ ನೋಡಿ ಇದನ್ನು ತಿಳಿಸುವಂಥದ್ದು ಎಲ್ರಿಗೂ ಒಳ್ಳೆಯದಾಗಲಿ ಅಂತ. ಅದನ್ನು ಯಾರು ನಂಬಿಕೆಯಿಂದ ಮಾಡ್ಕೊಳ್ತಾರೆ, ಮಾಡಿಕೊಂಡಾಗ ರಿಸಲ್ಟು ಅನ್ನೋದು ಚೆನ್ನಾಗಿ ಬರುತ್ತೆ ನೋಡಿ. ಆಗ ಅದನ್ನು ಶೇರ್ ಮಾಡ್ಕೊಳ್ಳಿ. ಯಾವುದರಿಂದ ನಿಮಗೆ ಆ ರಿಸಲ್ಟ್ ಚೆನ್ನಾಗಿ ಬಂದಿದೆ ಅನ್ನೋದನ್ನು ಶೇರ್ ಮಾಡಿಕೊಂಡಾಗ ಮತ್ತೊಬ್ಬರಿಗೆ ತಿಳಿಸಿದ್ರೆ ಅದು ಅವರು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ವರ್ಕ್ ಆಗಲಿ ಅನ್ನೋದಕ್ಕೆ ಈ ಒಂದು ಕಮೆಂಟ್ಸನ್ನು ನಾನು ಶೇರ್ ಮಾಡೋದು. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಇರಲಿ ಭಾರತಿ ಮ್ಯಾಮ್ ಅಂತ ನಾನು ಈ ಮುಖಾಂತರ ಕೇಳ್ಕೊಳ್ತೀನಿ. ಪ್ರತಿಯೊಬ್ಬರಿಗೂ ಸ್ನೇಹಿತರೆ, ದೇವರ ಆಶೀರ್ವಾದ ಅನ್ನೋದೊಂದು ಸಿಕ್ಕಿದ್ರೆ ಎಷ್ಟೇ ಕಷ್ಟಗಳು ಬಂದರೂ ಕೂಡ ಅದನ್ನು ಮೆಟ್ಟಿ ಮುಂದೆ ಸಾಕ್ತೀವಿ ಅನ್ನುವ ಒಂದು ಭರವಸೆ ಅನ್ನೋದು ಬರುತ್ತೆ. ಕೆಲವೊಬ್ಬರಿಗೆ ಏನೇ ಮಾಡಿಕೊಂಡ್ರೂ ಕೂಡ ಆಗೋದಿಲ್ಲ. ಆದರೆ ನೀವೊಂದು ಸೂಕ್ಷ್ಮವಾಗಿ ಗಮನಿಸಬೇಕಾಗುತ್ತೆ ಸ್ನೇಹಿತರೆ. ನಾವು ಬರೀ ಪೂಜೆ ಪುನಸ್ಕಾರಗಳು, ಮಂತ್ರ ಜಪಗಳು, ಈ ಪರಿಹಾರಗಳನ್ನು ಮಾಡ್ಕೊಂಡ್ಬಿಟ್ರೆ ನಮ್ಗೆ ಒಳ್ಳೆಯದಾಗುತ್ತೆ ಅನ್ನೋದೆಲ್ಲ ಒಂದು ಕಡೆ ಆದರೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಹಿರಿಯರು ಇರ್ತಾರೆ ನೋಡಿ, ನಮ್ಮ ಪ್ರೀತಿ ಪಾತ್ರರು ಅಥವಾ ನಮ್ಮ ಮನೆಯಲ್ಲಿ ಅತ್ತೆ ಮಾವ ಇರಬಹುದು ಅಥವಾ ಅಮ್ಮ ಅಪ್ಪ ಇರಬಹುದು, ಅಣ್ಣ ತಮ್ಮ ಇರಬಹುದು. ಅವರ ಕಷ್ಟಕ್ಕೆ ನಾವು ಸ್ಪಂದಿಸಬೇಕು, ಅವರನ್ನು ಪ್ರೀತಿಯಿಂದ ನೋಡ್ಕೊಳ್ಬೇಕು. ಯಾರಿಗೆ ಎಷ್ಟು ಸಹಾಯ ನಮ್ಮ ಕೈಯಲ್ಲಾಗುತ್ತೋ ಅದನ್ನು ನಾವು ನಿಜವಾಗ್ಲೂ ಮಾಡಬೇಕು. ನೀವು ಈ ಮಂತ್ರಗಳು ಪರಿಹಾರಗಳು ಮಾಡ್ಕೊಳ್ಳದೆ ಇದ್ದರೂ ಕೂಡ ಈ ಥರ ಕೆಲಸಗಳನ್ನ ಯಾರು ಮಾಡ್ತಾರೆ ನೋಡಿ, ಕಾಯಕವೇ ಕೈಲಾಸ ಅಂತ ಹೇಳ್ತೀವಿ ನೋಡಿ. ಈ ಥರ ಕೆಲಸಗಳನ್ನ ಮಾಡಿಕೊಂಡಾಗ ತಪ್ಪದೆ ತುಂಬ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ನಾವು ತುಂಬ ದೇವ್ರನ್ನ ನಂಬುತ್ತೀವಿ ಅಕ್ಕ, ಎಲ್ಲ ಪರಿಹಾರಗಳನ್ನು ಮಾಡ್ಕೊಳ್ತಾ ಇದ್ದೀವಿ, ಆದರೆ ಯಾಕೋ ನಮ್ಮ ಕೈ ಹಿಡೀತಾ ಇಲ್ಲ ಅಂತ ಸುಮಾರು ಜನ ಹೇಳ್ಬಹುದು. ಆದರೆ ನೀವು ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ಸ್ನೇಹಿತರೆ, ಎಲ್ಲಾದರೂ ನಿಮ್ಮ ಕಡೆಯಿಂದ ಚಿಕ್ಕ ಪುಟ್ಟ ನಿಮಗೇ ಗೊತ್ತಿಲ್ಲದೆ ತಪ್ಪೇನಾದರೂ ನಡೀತಾ ಇದೆಯಾ ಅಂತ ನಮಗೆ ಗೊತ್ತಾಗೋದಿಲ್ಲ. ಯಾಕಂದರೆ ಏನಾದರೂ ನಮ್ಮ ಹಿರಿಯರು ಅಂದರೆ ನಮ್ಮ ಅತ್ತೆ ಮಾವ ಅವರು ಏನಾದರೂ ಇರ್ತಾರೆ ಅಂದ್ಕೊಳ್ಳಿ, ಅವರು ನಮ್ಮ ತಂದೆ ತಾಯಿ ಸ್ಥಾನವನ್ನು ತುಂಬಿರ್ತಾರೆ, ತುಂಬ್ತಾರೋ ಬಿಡ್ತಾರೋ, ಯಾಕಂದರೆ ಅವರು ಹಿರಿಯರಾಗಿರ್ತಾರೆ, ಅವ್ರನ್ನ ನಾವು ಪ್ರೀತಿಸಬೇಕು, ಅವ್ರಿಗೂ ಸ್ವಲ್ಪ ಏನಾದರೂ ನಾವು ನೋಡಲೇಬೇಕು. ಯಾಕಂದರೆ ಮನುಷ್ಯ ಅಂದ ಮೇಲೆ ಮನುಷ್ಯನನ್ನು ಪ್ರೀತಿಸೋದು ಮೊದಲು ನಾವು ಕಲಿಬೇಕು. ಎಲ್ಲ ಧರ್ಮದಲ್ಲೂ ನಮಗೆ ಪ್ರೀತಿ, ನಂಬಿಕೆ, ಒಂದು ಒಗ್ಗಟ್ಟಿನ ಬಾಳ್ವೆ ಅನ್ನೋದು ಎಲ್ಲದರಲ್ಲೂ ಇರುತ್ತೆ. ಇದನ್ನು ನಾವು ಮಾಡದೆ ಇದನ್ನು ಪೂಜೆ ಮಾಡ್ಕೊಳ್ತೀವಿ ಅಂದರೆ ಕೆಲವೊಬ್ರಿಗೂ ಆಗದೇ ಇರಬಹುದು. ಅದಕ್ಕೋಸ್ಕರ ಎಲ್ಲರೂ ಕೂಡ ತಮ್ಮ ತಮ್ಮ ಮನೆಯಲ್ಲಿರುವಂಥ ಎಲ್ರಿಗೂ ಪ್ರೀತಿ ವಿಶ್ವಾಸದಿಂದ ನಾವು ಇರೋದನ್ನು ಕಲಿಯೋಣ ಅಂತ ಹೇಳ್ತೀನಿ. ಆದರೆ ತಪ್ಪಾಗಿ ಮಾತ್ರ ತಿಳ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಇದು ಎಲ್ರಿಗೂ ಒಳ್ಳೆಯದಾಗಲಿ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಇವತ್ತು ಹೇಳ್ತಾ ಇರುವ ಪರಿಹಾರ ಮಾತ್ರ ಬಹಳ ಒಳ್ಳೆಯ ರಿಸಲ್ಟ್ ತಂದುಕೊಡುತ್ತೆ. ಇದನ್ನು ನೀವು ದಾಸವಾಳದ ಎಲೆ, ಆ ಮರ ಅಂದರೆ ದಾಸವಾಳದ ಮರದಲ್ಲಿ ದೈವ ನೆಲೆಸಿರುತ್ತೆ ಅನ್ನುವ ಅಪಾರವಾದ ನಂಬಿಕೆ. ಅದಕ್ಕೋಸ್ಕರ ನೀವು ಆ ಎಲೆಯನ್ನು ತಗೊಳ್ಬೇಕಾದ್ರೆ ಸಂಕಲ್ಪ ಮಾಡ್ಕೊಳ್ಳಿ, ಈ ರೀತಿಯ ಸಮಸ್ಯೆಗೆ ನಾನು ಈ ಎಲೆಯನ್ನು ತಗೊಳ್ತಾ ಇದ್ದೀನಿ ಅಂತ ನಮಸ್ಕಾರ ಮಾಡಿ ನೀವು ಆ ಎಲೆಯನ್ನು ತಗೊಳ್ಬೇಕಾಗುತ್ತೆ. ಹೆಂಗಂದರೆ ಹಂಗೆ ಕಿತ್ಕೊಂಡು ಬರೋದಕ್ಕೆ ಹೋಗಬೇಡಿ. ಆಗ ಪ್ರಕೃತಿಯಲ್ಲಿ ನಮಗೆ ಕೊಡುವಂಥದ್ದು ಎಲ್ಲವೂ ಒಳ್ಳೆಯದೇ ಆಗಿರುತ್ತೆ. ಆದರೆ ಪ್ರಕೃತಿಗೆ ನಾವು ಒಳ್ಳೆಯದನ್ನು ಬಯಸೋದಿಲ್ಲ ಮನುಷ್ಯ. ಆದರೆ ದೇವರು ನಮಗೆ ಎಲ್ಲ ರೀತಿಯಲ್ಲೂ ಒಳ್ಳೆಯದೇ ಮಾಡ್ತಾನೆ. ಆ ಎಲೆಯನ್ನು ತಗೊಂಡು ಬಂದು ಕ್ಲೀನಾಗಿ ಒರೆಸ್ಬಿಟ್ಟು ನೀವು ನೋಟ್ ಇಡೋದಕ್ಕೆ ಹೋಗಬೇಡಿ. 11 ರೂಪಾಯಿ ಕಾಯಿನ್ ಅಂದರೆ 11 ರೂಪಾಯಿ, ಒಂದೊಂದು ರೂಪಾಯಿ 11 ಕಾಯಿನ್ಸನ್ನು ನೀವು ಸೇರಿಸಿ ಇಡಿ. ಆ ಸಂಕಲ್ಪ ಮಾಡಿಕೊಂಡು ಆ ಎಲೆ ಅನ್ನೋದು ಅಷ್ಟು ಶಕ್ತಿಶಾಲಿಯಾಗಿರುತ್ತೆ. ನಿಮ್ಮ ಸಮಸ್ಯೆ ಏನಿರುತ್ತೆ ನೋಡಿ, ಆ ಸಮಸ್ಯೆಯನ್ನು ಆ ಎಲೆ ಸ್ವಲ್ಪ ದೊಡ್ಡದಾಗಿ ಇರಬೇಕು, ಅದನ್ನೇನು ಫೋಲ್ಡೇ ಮಾಡಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಆ ಎಲೆ ಮೇಲೆ ಇಟ್ಟರೆ ಸಾಕು. ಫೋಲ್ಡ್ ಮಾಡೋದಕ್ಕಾದರೆ ಮಾಡಿ, ಇಲ್ಲಾಂದರೆ ತಲೆನೇ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಅದ್ರ ಮೇಲೆ ನಾಣ್ಯಗಳನ್ನ ಇಟ್ಟು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ನೀವು ಆಮೇಲೆ ನೀವು ಎಲ್ಲಾದರೂ ಯಾವ ದೇವಸ್ಥಾನಕ್ಕೆ ಹೋಗ್ತೀರಾ ನೋಡಿ, ಆ ದೇವಸ್ಥಾನದ ಉಂಡಿಗೆ ನೀವು ಇದನ್ನು ಕೊಡಬಹುದು. ಮೊದಲು ಸಂಕಲ್ಪ ಮಾಡ್ಕೊಳ್ಳಿ, ನಮಗೆ ಈ ಸಮಸ್ಯೆ ಇದೆ, ಈ ರೀತಿಯ ಕೋರಿಕೆ ಇದೆ, ಇದನ್ನು ನಮಗೆ ತೀರಿಸು, ಬಗೆಹರಿಸು ಅಂತ ಕೇಳಿಕೊಂಡು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಮಾಡೋದಕ್ಕಾಗುತ್ತೆ ಅನ್ನೋದಾದರೆ ಮಾಡಿ, ಇಲ್ಲಾಂದರೆ ಮಾಡೋದಕ್ಕೆ ನಮಗೆ ದೇವರ ಮನೆಯಲ್ಲಿ ಆಗೋದಿಲ್ಲಕ್ಕ ಅಂತಂದರೆ ನೀವು ಎಲ್ಲಿ ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಮಾಡಿಕೊಂಡಾಗ ಎಲ್ಲರೂ ಮಾಡ್ಕೊಳ್ಬಹುದು ಸ್ನೇಹಿತರೆ ಈ ಪರಿಹಾರ. ಆ ಎಲೆಗೆ ಅಷ್ಟೊಂದು ಶಕ್ತಿ ಇದೆ. ಅದನ್ನು ಬುಧವಾರ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ದಿನಗಳಲ್ಲಿ ಮಾಡಿಕೊಂಡ್ರೆ ರಿಸಲ್ಟು ಚೆನ್ನಾಗಿ ಬರೋದಿಲ್ಲ. ಅದಕ್ಕೋಸ್ಕರ ತಿಳಿಸ್ತಾ ಇದ್ದೀನಿ. ಇವತ್ತು ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ನೀವು ನೆಕ್ಸ್ಟ್ ವೀಕ್ ಮಾಡ್ಕೊಳ್ಬಹುದು. ಏನೇ ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಮನೆ ಕಟ್ಟೋದಿರಬಹುದು, ದುಡ್ಡು ಬರೋದು ಇರಬಹುದು, ಅಥವಾ ನಿಮ್ಮ ಬಿಸ್ನೆಸ್ ಇರಬಹುದು, ವ್ಯಾಪಾರ ಇರಬಹುದು, ಯಾವುದೇ ಇರಬಹುದು. ಕೇಳಿಕೊಂಡು ಆ ಕಾಯಿನ್ಸನ್ನು ನೀವು ಒಂದು ದಿನ ಹಾಗೆ ಇಟ್ಬಿಡಿ. ಮಾರನೇ ದಿನ ಅಥವಾ ನೀವು ಯಾವತ್ತು ದೇವಸ್ಥಾನಕ್ಕೆ ಹೋಗ್ತೀರಾ ನೋಡಿ, ಆ ದೇವಸ್ಥಾನದ ಉಂಡಿಗೆ ಇದನ್ನು ಹಾಕಬೇಕು. ತುಂಬ ಚೆನ್ನಾಗಿ ಒಳ್ಳೆಯ ರಿಸಲ್ಟ್ ಬರುತ್ತೆ ನಿಮಗೆ. ಒಂದು 21 ದಿನ ಅಥವಾ 48 ದಿನ ಅಥವಾ ಬೇಗ ಕೂಡ ಆಗಬಹುದು. ಬಹಳ ಬೇಗ ಕೂಡ ಆ ಸಂಕಲ್ಪಗಳು ನೆರವೇರುತ್ತೆ. ಇದನ್ನು ತಪ್ಪದೆ ಈ ಬುಧವಾರ ಇವತ್ತು ನೀವು ಮಾಡ್ಕೊಂಡು ನೋಡಿ, ರಿಸಲ್ಟ್ ಮಾತ್ರ ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟ ಆಗುವ ರೀತಿ ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.